ಏ ಚಿನ್ನು, ನಿನ್ನೆ ಯಕ್ಷಗಾನದಲ್ಲಿ ಶಿವಪಾರ್ವತಿ ಪ್ರಸಂಗ ಎಷ್ಟು ಚೆನ್ನಾಗಿತ್ತು ಅಲ್ವಾ?
ಹೌದು ಪೊನ್ನಜ್ಜಿ, ನಿನ್ನೆ ಯಕ್ಷಗಾನ ನೋಡಕ್ಕೆ ಅಂತ ಹೋಗಿದ್ವಿ.
ಅದರಲ್ಲಿ ಶಿವ ಪಾರ್ವತಿಯರ ಮದುವೆ ಮಾಡಿದ್ರು. ಎಷ್ಟೊಂದು ವೈಭವದಿಂದ ಮಾಡಿದ್ರು ಗೊತ್ತಾ?
ಹೌದಾ? ಮತ್ತು ಯಾರ ಮದುವೆ ಅದು ಹೇಳಿ? ಕೈಲಾಸದ ಅಧಿಪತಿ ಶಿವ ಮತ್ತು ಪಾರ್ವತಿಯರ ಮದುವೆ ಚೆನ್ನಾಗಿ ಆಗಲೇಬೇಕು. ಮಕ್ಕಳೇ, ನಿಮ್ಗೆ ಗೊತ್ತಾ, ಶಿವ ಪಾರ್ವತಿಯರ ಮದುವೆಗೂ ಒಂದು ಅಡ್ಡಿ ಬಂದಿತ್ತು.
ಹೌದಾ? ದೇವ್ರ ಮದುವೆಗೆ ಯಾವ ಅಡ್ಡಿ ಬಂತು?
ಶಿವ ಪಾರ್ವತಿಯರ ವಿವಾಹಕ್ಕೆ ಒಂದು ತೊಂದರೆ ಬಂತು. ಅದನ್ನು ಅಗಸ್ತ್ಯ ಋಷಿಗಳು ಪರಿಹರಿಸಿ ಮದುವೆ ಸಾಂಗವಾಗಿ ನಡೆಯುವ ಹಾಗೆ ಮಾಡಿದರು. ಆ ಕತೆ ಬಹಳ ಚಂದ ಇದೆ, ಕೇಳಿ. ಆ ದಿನ ಶಿವ ಪಾರ್ವತಿಯರ ವಿವಾಹ ಅಂತ ನಿಶ್ಚಯವಾಗಿತ್ತು. ಮದುವೆ ಪಾರ್ವತಿಯ ತವರು ಮನೆ ಹಿಮಾಲಯ ಪರ್ವತದಲ್ಲಿ ಅಂತ ಎಲ್ಲ ಏರ್ಪಾಡನ್ನು ಮಾಡಲಾಗಿತ್ತು. ಮೂರು ಲೋಕಗಳಲ್ಲಿ ಸಂಭ್ರಮವೋ ಸಂಭ್ರಮ, ಎಲ್ಲರಿಗೂ ಆಹ್ವಾನ ತಲುಪಿತ್ತು. ಸಕಲ ದೇವಾದಿ ದೇವತೆಗಳು, ಯಕ್ಷರು, ಗಂಧರ್ವರು, ಕಿನ್ನರು, ಕಿಂಪುರುಷರು, ರಾಕ್ಷಸರಾದಿಯಾಗಿ ಎಲ್ಲರೂ ತಂಡೋಪತಂಡವಾಗಿ ಹಿಮಾಲಯದತ್ತ ಹೊರಟಿದ್ರು. ಭೂಲೋಕದ ರಾಜಾದಿರಾಜರು, ಸಮಸ್ತ ಋಷಿಮುನಿಗಳು ಅಲ್ಲಿ ನೆರೆದಿದ್ರು. ತಪಸ್ವಿ ಅಗಸ್ತ್ಯರಿಗೂ ಕೂಡ ಅಲ್ಲಿ ಆಹ್ವಾನವಿತ್ತು. ಅಗಸ್ತ್ಯರು ಪಾರ್ವತಿ ಪರಮೇಶ್ವರರ ಕಲ್ಯಾಣೋತ್ಸವವನ್ನು ಕಣ್ತುಂಬ ನೋಡೋಕೆ ಅಂತ ಅಲ್ಲಿಗೆ ಆಗಮಿಸಿದ್ರು. ಆ ಆನಂದ ಕ್ಷಣಕ್ಕಾಗಿ ಅವರು ಕಾಯ್ತಾ ಇದ್ರು. ಆ ದಿವ್ಯ ಗಳಿಗೆಗಾಗಿ ಅವರು ವಿಹ್ವಲರಾಗಿ ಎದುರು ನೋಡ್ತಾ ಇದ್ರು. ಆದರೆ ಅದೇ ಸಮಯದಲ್ಲಿ ಎಲ್ಲರಿಗೂ ಭೂಕಂಪ ಆದ ಹಾಗೆ ಭಾಸವಾಗತ್ತೆ. ಭೂಲೋಕ ಇಡೀ ಅದುರೋಕೆ ಶುರುವಾಯಿತು. ಭೂಮಿ ಉಯ್ಯಾಲೆ ಹಾಗೆ ಅತ್ತಿಂದಿತ್ತ ತೂಗೋಕೆ ಆರಂಭ ಆಯಿತು. ಅಲ್ಲಲ್ಲಿ ಪರ್ವತ ಗುಡ್ಡಗಳು ಕುಸಿದು ಬಂಡೆಗಳು ಉರುಳ್ತಾ ಇದ್ವು. ಸಮುದ್ರದಲ್ಲಿ ಆಳೆತ್ತರದ ಅಲೆಗಳು ಸೃಷ್ಟಿಯಾಗಿ ದಡಕ್ಕೆ ಅಪ್ಪಳಿಸ್ತು. ಅಲ್ಲಿ ನೆರೆದ ಎಲ್ಲರೂ ಏನಾಗ್ತಿದೆ ಅಂತ ತಿಳಿದೆ ಭಯಭೀತರಾಗ್ತಾರೆ. ಇದು ಪ್ರಳಯವೇ ಹೌದು, ಶಿವ ಪಾರ್ವತಿಯರ ಮದುವೆಗೆ ಇಂತಹ ಅಡ್ಡಿ ಆತಂಕವೇ ಅಂತ ಅವರೆಲ್ಲ ಭೀತಿಯಿಂದ ತಲ್ಲಣಗೊಳ್ತಾರೆ. ಭಯ ಆತಂಕದಿಂದ ಮದುಮಗ ಶಿವನ ಹತ್ರ ಓಡೋಡಿ ಬಂದು, ಏನಾಗ್ತಿದೆ ಭೂಲೋಕಕ್ಕೆ ಮಹಾದೇವ, ನೀನೇ ಈಗ ನಮ್ಮನ್ನು ಕಾಪಾಡಬೇಕು ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಆಗ ಶಿವ, ಗಿರಿಜಾ ಕಲ್ಯಾಣ ನೋಡೋಕೆ ಇಡೀ ಭೂಲೋಕವೇ ಉತ್ತರ ಧ್ರುವದಲ್ಲಿ ಸೇರಿದೆ. ಸಮಸ್ತರು ಒಂದೇ ಸ್ಥಳದಲ್ಲಿ ಸೇರಿದ್ದೀರಿ. ಹಾಗಾಗಿ ಪ್ರಪಂಚದ ಭಾರವೆಲ್ಲ ಉತ್ತರದ ಈ ಹಿಮಾಲಯದ ಮೇಲೆ ಬಿದ್ದುಬಿಟ್ಟಿದೆ. ಈ ಭಾರವನ್ನು ಸರಿದೂಗಿಸೋಕೆ ದಕ್ಷಿಣ ಭಾಗದಲ್ಲಿ ಮತ್ತೊಂದು ಸಮಭಾರವು ಬೇಕಾಗುತ್ತೆ. ಎರಡೂ ಕಡೆ ಸಮಭಾರವಾದಾಗ ಭೂಮಿ ಸ್ಥಿರವಾಗುತ್ತೆ, ಪರಿಸ್ಥಿತಿ ಮೊದಲಿನಂತೆ ಆಗತ್ತೆ. ಈ ಕೆಲಸವನ್ನು ತಪಸ್ವಿಯಾದ ತೇಜಸ್ವಿ ಅಗಸ್ತ್ಯರೊಬ್ಬರೇ ಮಾಡೋಕ್ಕೆ ಸಾಧ್ಯ ಅಂದಾಗ ಎಲ್ಲರ ದೃಷ್ಟಿ ಅಗಸ್ತ್ಯರ ಮೇಲೆ ಹೋಗುತ್ತೆ. ಶಿವ ತನ್ನ ಮಾತನ್ನು ಮುಂದುವರಿಸ್ತಾ, ಅಗಸ್ತ್ಯರೇ, ನೀವೀಗಲೇ ದಕ್ಷಿಣ ದಿಕ್ಕಿಗೆ ಪ್ರಯಾಣವನ್ನು ಬೆಳೆಸಿ. ನಿಮ್ಮ ತಪಸ್ಸಿನ ಸಾಮರ್ಥ್ಯದಿಂದ ಈ ಭೂಮಿಯನ್ನು ಸ್ಥಿರಗೊಳಿಸಿ ಮೊದಲಿನ ಹಾಗೆ ಮಾಡಿ. ಶಿವ ಪಾರ್ವತಿಯರ ವಿವಾಹಕ್ಕೆ ಉಂಟಾದ ಈ ವಿಘ್ನವನ್ನು ನಿವಾರಿಸೋಕೆ ನೀವು ಸಹಾಯ ಮಾಡಿ ಅಂತ ಅಗಸ್ತ್ಯ ಮುನಿಗೆ ಅಪ್ಪಣೆಯನ್ನು ಮಾಡ್ತಾನೆ.
ಅಯ್ಯೋ ದೇವ್ರೆ, ಈಗೂ ಆಗತ್ತಾ?
ಭೂಮಿಯ ಸಮತೂಕವನ್ನ ಅಗಸ್ತ್ಯ ಮುನಿ ಮಾಡಿದ್ರಾ?
ಶಿವನ ಆಜ್ಞೆ ಕೇಳಿ ಅಗಸ್ತ್ಯ ಮುನಿಗಳಿಗೆ ತುಂಬ ದುಃಖವಾಗುತ್ತೆ. ಶಿವ ಪಾರ್ವತಿಯರ ಮದುವೆಯ ವೈಭೋಗ ನೋಡಿ ತಾನು ಆನಂದಿಸಬೇಕು, ಆ ಅಪೂರ್ವ ದಿವ್ಯ ಗಳಿಗೆಯನ್ನು ಕಣ್ಣಲ್ಲಿ ತುಂಬಿಸ್ಕೊಂಡು ಪುನೀತನಾಗಬೇಕು ಅಂತ ಅವರು ಆ ಕ್ಷಣಕ್ಕಾಗಿ ಕಾಯ್ತಾ ಇದ್ರು. ಆ ಮಂಗಳಕರವಾದ ದೃಶ್ಯಗಳನ್ನು ನೋಡುವ ಭಾಗ್ಯ ತನಗೆ ಇಲ್ಲದೆ ಹೋಯ್ತೆ ಅಂತ ಅವರು ತುಂಬ ಬೇಸರ ಪಟ್ಕೊಳ್ತಾರೆ. ಶಿವ ಅಗಸ್ತ್ಯರ ಮನಸ್ಸನ್ನು ಅರಿತುಕೊಂಡು, ಮಹರ್ಷಿಗಳೇ, ಕರ್ತವ್ಯಕ್ಕೆ ಮೊದಲು ಆದ್ಯತೆಯನ್ನು ನಾವು ಕೊಡಬೇಕು. ಈ ನಿಮ್ಮ ಮಂಗಳಕರವಾದ ಕಾರ್ಯದಿಂದ ಲೋಕಕ್ಕೆ ಕಲ್ಯಾಣವಾಗತ್ತೆ. ಹಾಂ, ನನಗೆ ಅರಿವಿದೆ ನಿಮ್ಮ ಬಯಕೆಯ ಬಗ್ಗೆ. ನೀವು ನಮ್ಮ ವಿವಾಹವನ್ನು ನೋಡಬೇಕು ಅಷ್ಟೇ ತಾನೇ. ನೀವು ಯಾವಾಗ ನಮ್ಮನ್ನು ನೆನೀತೀರೋ ಆಗೆಲ್ಲ ನಾನು ಪಾರ್ವತಿಯು ಮದುಮಕ್ಕಳ ರೂಪದಲ್ಲಿ ನಿಮಗೆ ದರ್ಶನವನ್ನು ನೀಡ್ತೇವೆ. ಇನ್ನೂ ಚಿಂತೆ ಮಾಡಬೇಡಿ, ಹೊರಡಿ ಬೇಗ ಅಂತ ಅವನು ಆಗ್ರಹ ಪಡಿಸ್ತಾನೆ. ಅಗಸ್ತ್ಯರು ಶಿವನ ಮಾತಿನಿಂದ ತೃಪ್ತರಾಗಿ ಧನ್ಯೋಸ್ಮಿ ಅಂತ ಹೇಳ್ಕೊಳ್ತಾ ಶಿವ ಪಾರ್ವತಿಯರಿಗೆ ನಮಸ್ಕಾರ ಮಾಡಿ ದಕ್ಷಿಣ ದಿಕ್ಕಿನತ್ತ ನಡೀತಾರೆ. ಅಲ್ಲಿ ಪರ್ವತವೊಂದರ ಮೇಲೆ ಕೂತು ತಪಸ್ಸನ್ನು ಮಾಡ್ತಾರೆ. ಅವರ ಮಹಿಮೆಯಿಂದ ಭೂಮಿ ಸ್ಥಿರವಾಗಿ ಮೊದಲಿನ ಸ್ಥಿತಿಗೆ ಬರುತ್ತೆ. ಮತ್ತು ಇಲ್ಲಿ ಪಾರ್ವತಿ ಮತ್ತು ಪರಮೇಶ್ವರರ ವಿವಾಹ ನಿರ್ವಿಘ್ನವಾಗಿ ವೈಭವದಿಂದ ನೆರವೇರುತ್ತೆ. ಸೇರಿದ ಸಮಸ್ತರೆಲ್ಲರೂ ಕೂಡ ಆ ಕ್ಷಣವನ್ನು ಮನದಣಿಯೇ ಆನಂದಿಸ್ತಾರೆ. ಆ ಸುಖವನ್ನು ತಮಗೆ ನೀಡಿದ ಅಗಸ್ತ್ಯರನ್ನು ಎಲ್ಲರೂ ಕೊಂಡಾಡ್ತಾರೆ.
ಅಂತೂ ಇಂತೂ ಶಿವ ಪಾರ್ವತಿಯರ ಮದ್ವೆ ವೈಭವದಿಂದ ಆಯ್ತು.
ಪಾಪ, ಅಗಸ್ತ್ಯರಿಗೆ ಮಾತ್ರ ಮದ್ವೆ ನೋಡೋ ಭಾಗ್ಯ ಸಿಗ್ಲೇ ಇಲ್ಲ.
ಆದ್ರೆ ನೆಂದಾಗೆಲ್ಲ ಮದುಮಕ್ಕಳಾಗಿ ಶಿವ ಪಾರ್ವತಿಯರ ದರ್ಶನ ಕೊಡೋ ವರ ಕೊಟ್ಟಿದಾರಲ್ಲ.
ಹೌದು, ಲೋಕ ಕಲ್ಯಾಣಕ್ಕಾಗಿ ಹಲವು ಬಾರಿ ಸ್ವಾರ್ಥವನ್ನು ತ್ಯಜಿಸಬೇಕಾಗತ್ತೆ.
ಸರಿನೇ.
ಹೌದು ಹೌದು ಅಜ್ಜಪ್ಪ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.